ಇಲ್ಲಿ ನಾಲ್ಕು ಮಕ್ಳು ಮಾತ್ರ ಕಿರುತ್ತವೆ, ಹಿಂದ್ಗಡೆ ನಿದ್ದೆ ಮಾಡ್ತಿದ್ದೀರೇನ್ರಪ್ಪ? ನಿದ್ದೆ ಬತ್ತೈತೇನಕ್ಕ? ಅಕ್ಕ ನಮಸ್ಕಾರ.
ಮೊದಲನೇದಾಗಿ ಎಲ್ರಿಗೂ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಎಲ್ರಿಗೂ ಶುಭಾಶಯಗಳು ಅಂಬೇಡ್ಕರ್ ಜಯಂತಿದು. ನಾವಿವತ್ತು ಇಷ್ಟು ಭದ್ರತೆಯಿಂದ, ನಾವಿಷ್ಟು ಸೇಫ್ ಆಗಿ ನಮ್ಮ ದೇಶದಲ್ಲಿ ಇಷ್ಟೊಂದು ಖುಷಿಯಿಂದ ಇದೀವಿ ಅಂತಂದ್ರೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಸಂವಿಧಾನ ನಮಗೆ ಇಷ್ಟು ಸುಭದ್ರತೆಯನ್ನು ಕೊಟ್ಟಿದೆ. ಸೊ ಅವರ ಜಯಂತಿಯನ್ನ ಆಚರಿಸೋದಕ್ಕೆ ನಾವು ಕೂಡ ಬಂದಿದ್ದೀವಿ. ಇದು ನಮ್ಮ ಪುಣ್ಯ. ನಮ್ಮ ದಲಿತ್ ಸಂತೋಷನ ನಮ್ಮನ್ನ ಕರೆಸಿದ್ದಾರೆ, ನಮ್ಮ ಭಾಗ್ಯ ಅನ್ಕೋತೀವಿ ನಿಮ್ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಳ್ಳೋದಕ್ಕೆ.
ನಾವು ಜಾಸ್ತಿ ಏನು ಮಾತಾಡಲ್ಲ, ಮಿಮಿಕ್ರಿಗೆ ಹೋಗ್ಬಿಡ್ತೀವಿ. ಎಲ್ರು ಒಂದ್ಸರ್ತಿ ಚಪ್ಪಾಳೆ ಹೊಡ್ಬಿಡಿ, ಶುರು ಮಾಡ್ಬಿಡೋಣ. ನಮ್ಮ ಚೆನ್ನಪ್ಪಣ್ಣ ಬಹಳ ಚೆನ್ನಾಗಿ ಹಾಡಿದ್ರು, ಹಾಗೇನೆ ಮುತ್ತು ಅಣ್ಣ ಬಹಳ ಚೆನ್ನಾಗಿ ಕಾಮಿಡಿ ಮಾಡಿ ನಮ್ಮನ್ನ ನಗಿಸಿದ್ರು. ಅವ್ರು ಒಂದ್ಸರ್ತಿ ಜೋರ ಚಪ್ಪಾಳೆ. ಇಷ್ಟೇ ನೋಡಿ, ಒಂದ್ ನಿಮಿಷ, ನಮ್ ಗಂಡ್ ಮಕ್ಳು ಒಂದ್ಸರ್ತಿ ಜೋರಾಗಿ ಚಪ್ಪಾಳೆ ಹೊಡ್ಬಿಡಿ. ಹೆಣ್ಮಕ್ಳು ಈಗ ಯಾರ ಮೇಲು? ಹಾ ಕರೆಕ್ಟ್. ಯಾಕೆ ಗಂಡು ಮಕ್ಳು ಮೇಲು, ಹೆಣ್ಮಕ್ಳು ಫೀಮೇಲು, ಕರೆಕ್ಟಾ? ಇನ್ನೊಂದು ವಿಷಯ, ಈಗ ಗಂಡು ಮಕ್ಳು ಜೋರಾಗಿ ಚಪ್ಪಾಳೆ ತಟ್ಟಿದ್ರು ಹೆಣ್ಮಕ್ಳನ್ನೇ ಸ್ಟ್ರಾಂಗ್ ಗುರು ಅನ್ಬಿಡ್ಬೇಕು ನಾವು. ಯಾಕೆ ಹೇಳಿ? ಹೆಂಡ್ತಿರ್ನ ಕಣ್ಕೊ ಬಂದಿರ್ತಾರೆ, ಹಾ ದೀಕ್ಷಿತ್ ಹೇಳ್ದ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ಜಿಗದಾಡ್ತಿದ್ರಿ, ಈಗ ಬನ್ನಿ ಪಾತ್ರೆ ತೊಳಿರಿ ಬಟ್ಟೆ ಹೋಗಿಸಿ ಅಂತ ಹೋಗಿಸ್ಬಿಡ್ತಾರೆ. ಅಪ್ಪ ನಿಮ್ ಕಷ್ಟ ನನಗೆ ಏನು ಅಂತ ಗೊತ್ತು, ನಿಮ್ ಜೊತೆ ಸೇರ್ಕೊಂಡು ನಾನು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಓಕೆನಾ ಅಂತೀರಾ? ಅನ್ನಲ್ವಾ? ಹಾಗಾದ್ರೆ ಹೊಡಸ್ಕೊಳ್ಳಿ ಮನೇಲಿ, ನನಗೇನಿಲ್ಲ. ಮುಂದಕ್ಕೆ ಮದ್ವೆ ಆಗೋರು ನಾವು, ನಾವು ಸ್ವಲ್ಪ ನಿಮ್ ತರನೇ ಕಲ್ಕೋಬೇಕಾಗತ್ತೆ ಅಲ್ವಾ?
Yes, okay. ಈ ವೇದಿಕೆಗೆ ನಮ್ಮ ಈಗಿನ ಸಿಎಂ ಸಿದ್ದರಾಮಯ್ಯ ಸರ್ ಬಂದ್ರೆ ಹೇಗಿರ್ಬೋದು? ಕರ್ಸೋಣವಾ?
ಖುಷಿ. ಆಕ್ಚುಲಿ ಇವತ್ತು ನಾವು ಈ ಸಿ ಎಂ ಆದಾಗಿಂದ ಬಿಜಿ ಬಿಜಿ ಬಿಜಿ. ಈ ಬಿಜಿ ಶೆಡ್ಯೂಲ್ ಅಲ್ಲಿ ನಾವು ಈ ಕಡೆ ಶಿಂಗಸಂದ್ರಕ್ಕೆ ಬಂದಿದೀವೋ ಇಲ್ಲೋ ಅಂತ ಜ್ಞಾಪಕ ಇಲ್ಲ. ಅವಾಗ ಬಂದಿದಿರ್ಬೋದು, ಬಂದಿದ್ವು ಏನ್ರಪ್ಪ, ನೆನಪಿದ್ಯಾ? ಹೋಗ್ಲಿ ಬಿಡಿ.
ಇವತ್ತು ನಾನು ಚೀಫ್ ಮಿನಿಸ್ಟರ್ ಆಗಿ ಬಂದಿಲ್ಲ, ನಾನು ಸಿ ಎಂ ಆಗಿ ಬಂದಿದ್ದೀನಿ.
ಕನ್ಫ್ಯೂಷನ್ ಆಗ್ತಿದ್ಯಾ?
ಕಾಮನ್ ಮ್ಯಾನು
ಕಾಮನ್ ಮ್ಯಾನ್ ಆಗಿ ಬಂದಿದ್ದೀನಿ.
ನಿಮ್ಮ ಜೊತೆ
ಈ ಅಂಬೇಡ್ಕರ್ ಅವರ ಜಯಂತಿನ ನಾವು ಬಹಳ ಖುಷಿಯಿಂದ ಆಚರಿಸಬೇಕು ಅಂತ ಇವತ್ತು ಬಹಳ ಖುಷಿಯಿಂದ ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮೊದಲನೇದಾಗಿ ಎಲ್ರಿಗೂ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತೀನಿ.
ಏಯ್, ಯಾರೇ ಅದು? ಉರಿ ಕಪಾಲಕ್ಕೆ ಅವ್ರವರ ಭಾಗ್ಯ ಬೇಕು ಅಂತವ್ರು.
ಯಾವ ಭಾಗ್ಯ ಅದು ನೀವೇ ಕೊಡಿಸ್ಬಿಡಿ. ಅವು ಗಂಡು ಮಕ್ಕಳು ಭಾಗ್ಯ ಬೇರೆ ಯಾವುದು ಕೇಳಲ್ಲ, ಇದ್ರ ಬಗ್ಗೆ ಕೇಳ್ತವೆ. ಅವು ಕೊಡಿಸ್ಬಿಟ್ರೆ ಸಂಸಾರ ಎಕ್ಕುಟ್ಟೋಗ್ಬಿಡುತ್ತೆ. ಹಾಗಾಗಿ ಅವೆಲ್ಲ ಬೇಡ, ನೋ ಭಾಗ್ಯ ಟುಡೇ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಎಸ್, ನಮ್ಮ ಬಿಜೆಪಿಯ ನಾಯಕರಾಗಿರತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಕರ್ಸೋಣ. ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಕರ್ಸೋಣವಾ? ಬೇಡವಾ? ಯಾ ಆ ಓಕೆ, ಎಸ್, ಕರ್ಸೋಣ.
ಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತು ಬಹಳ ಸಂತೋಷ ಆಗುತ್ತೆ ಸ್ವಾಮಿ. ನಾವಿವತ್ತು ಸಿಂಗಸಂದ್ರಕ್ಕೆ ಬಂದಿದ್ದೇವೆ. ಇವತ್ತೇನು ನಿಮಗ್ ಮೊದಲನೇದಾಗಿ ನಮ್ಮ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತೇವೆ. ನಾವಿವತ್ತು ಸುಭದ್ರವಾಗಿದ್ದೇವೆ ಅಂತಂದ್ರೆ ಮೂಲ ಕಾರಣ ನಮ್ಮ ಅಂಬೇಡ್ಕರ್ ಅವರು. ಅವ್ರಿಗೊಂದ್ಸರ್ತಿ ಜೋರಾಗಿ ಜೈ ಅಂದ್ಬಿಡಿ. ಹೌದು ನೋಡಿ ಸ್ವಾಮಿ, ಇವತ್ತು ನಿಮ್ ಜೊತೆ ಕೂತ್ಕೊಂಡು ನಾವು ಕಾರ್ಯಕ್ರಮವನ್ನ ಎಂಜಾಯ್ ಮಾಡ್ತೇವೆ. ಸರ್ ಅವ್ರಿಗೆ ಒಳ್ಳೇದಾಗ್ಲಿ. ಸರ್ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ.
ನಾನು ಮಾತಾಡೋದು ನನಗೆ ಕೇಳಿಸಲ್ಲ, ಮತ್ತು ನಿಮ್ಗೆ ಹೆಂಗೆ ಕೇಳಿಸುತ್ತೆ? ಹೋಗ್ಲಿ ಬಿಡಿ. ಮೊದಲನೇದಾಗಿ ಎಲ್ರಿಗೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಇವತ್ತು ಎಲ್ಲರೂ ಹೇಳ್ತಾರೆ ವಯಸ್ಸಾಗಿದೆ ವಯಸ್ಸಾಗಿದೆ ವಯಸ್ಸಾಗಿದೆ. ನಾವು ಎಂಬತ್ತೊಂದು ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್. ಯಾಕಂತಂದರೆ ನಾವು ಈಗಿನ ಹುಡುಗರ ಥರ ಕಬಾಬು, ಗೋಬಿ, ಫ್ರೈಡ್ ರೈಸ್, ನೂಡಲ್ಸ್ ತಿಂದಿಲ್ಲ, ರಾಗಿ ಮುದ್ದೆ ಬಸ್ಸಾರು ತಿಂದು ಅದಕ್ಕೆ ಸ್ಟ್ರಾಂಗ್ ಆಗಿದ್ದೀವಿ. ಎಲ್ರಿಗೂ ಒಳ್ಳೆದಾಗಲಿ, ನಮಸ್ಕಾರ.
ಎಸ್,
ಯಾರು ಯಾರಣ್ಣ ಯಾರು ಬಂದಿದ್ದು? ಸ್ಕೂಲ್ ಮೇಸ್ಟ್ರ್ ಅಲ್ಲ, ದೇವೇಗೌಡರು. ಯಾರು ದೇವೇಗೌಡರು?
ಎಸ್, ಸ್ಕೂಲ್ ಮೇಸ್ಟ್ರ್ ಅಂತೆ. ಓಕೆ, ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? ದಲಿತ ನಮ್ಮ ಸಂತೋಷ್ ಅಣ್ಣ ಅವಾಗ್ಲೇ ಹೇಳ್ಬಿಟ್ರು ಡಿ ಬಾಸ್ ಫ್ಯಾನ್ಸ್ ತುಂಬಾ ಜನ ಇದಾರ ಅಂತ. ಎಷ್ಟು ಜನ ಇದಾರೆ D boss fans? D boss ನ ಕರ್ಸೋಣವಾ? ಓಕೆ, ಒಂದ್ಸರ್ತಿ ಜೈ ಡಿ ಬಾಸ್ ಅಂದ್ಬಿಡಿ. ನಮ್ ಡಿ ಬಾಸ್ ಫ್ಯಾನ್ ಚೆನ್ನಪ್ಪಣ್ಣನು ಇದ್ದಾರೆ, ಸೊ ಹಾಗಾಗಿ ಡಿ ಬಾಸ್ ನ ಕರೆಸ್ಬಿಡೋಣ. ಓಕೆನಾ? ನಾನು D Boss fan. Okay, D Boss ವೇದಿಕೆಯಲ್ಲಿ.
ಮೊದಲನೇದಾಗಿ ಎಲ್ಲ ತಂದೆ ತಾಯಿ ಸಮಾನದಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಹಾಗೇನೆ ಎಲ್ಲ ನನ್ನ ಸಿಂಗಚಂದ್ರದ ಮಹಾಜನತೆಗೆ ನಿಮ್ಮ ಪುಟ್ಟ ಕಲಾವಿದ ದರ್ಶನ ಮಾಡ್ತಾರಂತ ನಮಸ್ಕಾರಗಳು. ಮೊದಲನೇದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ ಚಿನ್ನ.
ಆಕ್ಚುಲಿ ತುಂಬಾನೇ ಖುಷಿ ಆಗುತ್ತೆ. ಏನಕ್ಕೆ ಅಂತಂದ್ರೆ ಇವತ್ತು ಇಷ್ಟೊಂದು ಜನ ಸೇರಿದ್ರ, ನಾವ್ ಆಕ್ಚುಲಿ ಇವತ್ತು ನಿಜವಾಗ್ಲೂ ಸೇಫ್ ಆಗಿದೀವಿ ಅಂತಂದ್ರೆ ಕಾರಣ ಅಂಬೇಡ್ಕರ್ ಅವರು. ಸೊ ಅವ್ರನ್ನ ಪ್ರತಿದಿನ ನೆನ್ಸ್ಕೋಬೇಕು ನಾವು. ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ನಾವು ಇದನ್ನೆಲ್ಲ ಕಲಿಸ್ಕೊಡ್ಬೇಕು. ನಮ್ಮ ಮನೇಲಿ ನಾವು ಇದನ್ನ ಕಲಿಸ್ಕೊಟ್ಟಾಗ ಅವ್ರ ಹತ್ರ ಸಂಸ್ಕಾರ ಬೆಳೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ಸಿನ ಇವತ್ತು ನಿಮ್ಮನ್ನೆಲ್ಲ ನೋಡಿ ಬಹಳನೇ ಸಂತೋಷ ಆಯ್ತು. ಯಾವತ್ತು ನಾವ್ ಯಾವಾಗ್ಲೂ ಖುಷಿಯಾಗಿದ್ರೇನೆ ನಮ್ಮ ಪಕ್ಕದಲ್ಲಿರೋರು ಖುಷಿಯಾಗಿರೋದಕ್ಕೆ ಸಾಧ್ಯ ಅಲ್ವಾ? ಅಲ್ವಾ ಚಿನ್ನ? ನೀವೆಲ್ಲ ಯಾವಾಗ್ಲೂ ಖುಷಿಯಾಗಿರಿ, ನಾವು ಯಾವಾಗ್ಲೂ ಖುಷಿ.
ನಾನು ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕರ ಕಲಾವಿದ ದೀಕ್ಷೀತ್ ಗೌಡ ಅಂತ. ಆ, ಇವತ್ತು ತುಂಬ ಖುಷಿ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಅಂಬೇಡ್ಕರ್ ಜಯಂತಿಯನ್ನು ಇವತ್ತು ಬಹಳ ಅದ್ಧೂರಿಯಾಗಿ ಇಲ್ಲಿ ಸಿಂಗಸಂದ್ರದಲ್ಲಿ ನಡೆಸ್ಕೊಟ್ಟಿದ್ದಾರೆ ನಮ್ಮ ದಲಿತ್ ಸಂತೋಷ್ ಅಣ್ಣ ಅವರು, ಹಾಗೆಯೇ ಎಲ್ಲ ಇಲ್ಲಿ ಆ, ಈ ಊರಿನ ಬಂಧುಗಳು. ಯಾಕಂದರೆ ನಾವು ಯಾವುದೇ ಕಾರ್ಯಕ್ರಮವನ್ನಾದರೂ ಮಿಸ್ ಮಾಡ್ಕೋಬೋದು, ಆದರೆ ಈ ಕಾರ್ಯಕ್ರಮವನ್ನು ನಾನು ಅವ್ರು ಕರೆದ ತಕ್ಷಣ ನಾನು ಅದರಲ್ಲಿ ಯಾವುದೇ ಇದ್ರ ನಾವು ಎರಡು ಮಾತಿಲ್ಲದೆ ನಾವು ಒಪ್ಕೋಬೇಕು. ಯಾಕಂತಂದರೆ ಇದೊಬ್ಬ ಒಬ್ಬ ಭಾರತೀಯನಾಗಿ ನನ್ನ ಕರ್ತವ್ಯ. ನಾನು ನಟ ಅದು ಇದು ಅದೆಲ್ಲ ಬಿಟ್ಟರೆ ಅದೆಲ್ಲ ನೆಕ್ಸ್ಟು, ನಾನೊಬ್ಬ ಮೊದಲನೇದಾಗಿ ನಾನೊಬ್ಬ ಭಾರತೀಯ. ಹಾಗಾಗಿ ನಾನು ಅವರ ಒಂದು ಅಭಿಮಾನಿಯಾಗಿಯೂ ಅಥವಾ ಈ ಒಂದು ಸಂವಿಧಾನದ ಈ ಒಂದು ದೇಶದ ಪ್ರಜೆಯಾಗಿಯೂ ನಾನು ಅದು ನನ್ನ ನನ್ನಲ್ಲಿ ಬರಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಹಾಗಾಗಿ ಬಂದಿದ್ದೀನಿ. ನಾನು ಯಾವ ನಟನಾಗಿ ಬಂದಿಲ್ಲ, ಈ ದೇಶದ ಪ್ರಜೆಯಾಗಿ ಇಲ್ಲಿಗೆ ಬಂದಿದ್ದೀನಿ. ಇವತ್ತು ನಿಮ್ಮ ಜೊತೆ ಎಲ್ಲ ನಾನು ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಇಷ್ಟು ಖುಷಿಯಿಂದ ಇಷ್ಟೊಂದು ಸಂತೋಷದಿಂದ ನೀವು ನಡೆಸ್ಕೊಟ್ಟಿದ್ದೀರಾ. ಇದು ಈ ಕಾರ್ಯಕ್ರಮಕ್ಕೆ ಕರೆಸಿದ್ದು ನನ್ನ ಭಾಗ್ಯ ಅಂತ ನಾನು ಅಂದ್ಕೋತೀನಿ. ಎಲ್ಲರೂ ನಾವು ಇನ್ನೂ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರೋದಷ್ಟೇ. ನಾವು ಯಾವುದೇ ಜಾತಿ ಅದು ಇದು ಸಮ್ಮ ಪಟ್ಟಿರ್ಬೋದು, ಆದರೆ ನಾವು ಒಂದು ದೇಶ ಅಂತ ಬಂದಾಗ ನಾವು ಮೊದಲು ನಾವು ಭಾರತೀಯರು, ಆಮೇಲೆ ಎಲ್ಲ ಎಲ್ಲ ಆಮೇಲೆ ಮೊದಲು ನಾವು ಭಾರತೀಯರು. ಆ ಭಾರತೀಯತೆಯನ್ನ ನಮಗೆ ಆ ಒಂದು ಸಂವಿಧಾನ ನಮಗೊಂದು ಇಷ್ಟೊಂದು ಸ್ವಾತಂತ್ರ್ಯ, ನಾವು ಇವತ್ತು ಸ್ವಾತಂತ್ರ್ಯವಾಗಿ ಬದುಕ್ತಿದ್ದೀವಿ. ಯಾವುದೇ ರೀತಿಯಲ್ಲಿ ನಮಗೆ ಯಾವುದೇ ರೀತಿಯ ಕುಂದು ಕೊರತೆ ಇರ್ದಂಗೆ ಆ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟವರು ಬೇರೆ ಯಾರು ಅಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜಯಂತಿಯನ್ನ ಇವತ್ತು ಆಚರಿಸ್ತಾ ಇದ್ದಾರೆ. ಇದು ಈ ಒಂದು ಭಾಗ್ಯ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಕೊತೀವಿ. ನಮ್ಮ ಮಕ್ಕಳಿಗೆ ಅವರ ಒಂದು ಸಾಧನೆಯನ್ನ ತಿಳಿಸೋದ್ರ ಮೂಲಕ ಈ ಜಾತಿ ಇದೆ, ಭೇದ, ಧರ್ಮ ಅದನ್ನೆಲ್ಲ ತೊಲಗಿಸೋದಕ್ಕೆ ನಮ್ಮ ಮಕ್ಕಳನ್ನ ನಾವು ತಯಾರು ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಸೊ ಎಲ್ಲರೂ ಅದನ್ನ ಮಾಡೋಣ ಅಂತ ನಾನು ಹೇಳ್ತೀನಿ. ಸುಮ್ಮನೆ ಅವ್ರನ್ನ ಯಾಕೆ ಹೇಳಲ್ಲ, ಯಾಕಂದ್ರೆ ನಾವು ಬೇರೆ ಇದನ್ನ ಕಂಟ್ರಿಗಳನ್ನ ದೇಶಗಳನ್ನ ಕಂಪೇರ್ ಮಾಡಿದ್ರೆ ನಮ್ಗೆ ಎಷ್ಟು ಇವತ್ತು ನಾವು ಎಷ್ಟು ಸ್ವತಂತ್ರವಾಗಿ ಬದುಕ್ತಿದೀವಿ ಅಂತಂದ್ರೆ ಆ ಒಂದು ನಮಗೆ ಎಲ್ಲದಕ್ಕೂ ಒಂದು ಆ ಒಂದು ಸ್ವತಂತ್ರತೆಯನ್ನ ಏನ್ ಕೊಟ್ಟಿದ್ದಾರೆ ಅದು ಅಂಬೇಡ್ಕರ್ ಅವರು. ಸೊ ಹಾಗಾಗಿ ನಾವು ಪುಣ್ಯವಂತರು ಅಂತ ಹೇಳ್ತೀವಿ ಭಾರತೀಯರು. ನಾವು ಭಾರತೀಯರಾಗಿ ಇರೋದಕ್ಕೆ ನಾವು ಹೆಮ್ಮೆ ಪಡಬೇಕು ಅಂತ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಕಾರಣೀಭೂತರು ಅಂಬೇಡ್ಕರ್ ಸಾಹೇಬರು. ಸೊ ಅದನ್ನ ನಾವು ಯಾವತ್ತೂ ಮರಿಬಾರ್ದು, ನಮ್ಮ ಮಕ್ಕಳಿಗೆ ಅದನ್ನ ತಿಳಿಸ್ಬೇಕು. ಮುಂದಿನ ಜ ಮುಂದಿನ ಜನರೇಷನ್ ಅದನ್ನ ಮರೆತು ಹೋಗ್ತಾ ಇದ್ದಾರೆ ಕೆಲವು ಕಡೆ. ಅದನ್ನ ನಾವು ಆ ದಾರಿಯಲ್ಲಿ ಹೋಗದಾಗೆ ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು ಅಂತ ನಾನು ಹೇಳ್ತೀನಿ.